ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಭರತ್ ಚಂದನ್ ಕೋಟೇಶ್ವರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕುಂದಾಪುರ ಸ್ಟೈಲಲ್ಲಿ ಚಿಕನ್ ಸಾರು ಮಾಡೋದು ಹೇಗಂತ, ಅದು ಮನೆ ಅಡುಗೆಯಲ್ಲಿ ಹೇಗೆ ಮಾಡೋದಂತ ಎ ಟು ಝಡ್ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಕೊಡಲಿಕ್ಕಿದ್ದೇನೆ. ಕೊನೆಯವರೆಗೂ ತಪ್ಪದೆ ನೋಡಿ.
ಸೌದೆ ಹಾಕಿ ಒಟ್ಟಿಗೆ ಯಾವ ಅಡುಗೆ ಮಾಡ್ಕೊಂತಿಲ್ಲ.
ಹ್ಞೂ
ಅದು ರುಚಿ ಇದು ಅದು ಬೇರೆ, ಇದು ಮಾಡುದು ರುಚಿ ಬೇರೆ.
ಅದಕ್ಕೂ ಮುಂಚೆ ನೀವೇನು ಮಾಡಬೇಕಂದ್ರೆ, ಯಾರೆಲ್ಲ ಇಲ್ಲಿ ತನಕ Chandan's World ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇವರೇ ನೋಡಿ ನಮ್ಮಮ್ಮ ಇವತ್ತಿನ ಅಡುಗೆಯ ಸ್ಪೆಷಲ್.